Hi friends, welcome back to my channel. ಇವತ್ತು ವ್ಲಾಗ್ ಹಾಕೋಕ್ಕಾಗಿಲ್ಲ, ಯಾಕೋ ಒಂದು ಸ್ವಲ್ಪ ಬೇಜಾರಾಗ್ತಾಯಿತ್ತು. ಆಂಟಿ ಅಮ್ಮ ಇಬ್ಬರೂ ತುಂಬಾ ನೆನಪಿಗೆ ಬಂದರು. ಅದರಲ್ಲೂ ಖುಷಿ ಇವತ್ತು ಯಾಕೋ ತುಂಬಾ ಆಟ ಮಾಡ್ತಾಯಿದ್ದಾಳೆ. ಮತ್ತು ಮಮ್ಮಜ್ಜಿ ಅಂದ್ಬಿಟ್ಲು. ಸೊ ಆದ್ದರಿಂದ ಮಮ್ಮಿ ಖುಷಿ ಜೊತೆ ಇದ್ದಿದ್ದ ಕ್ಷಣಗಳು ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಖುಷಿನೂ ಎಷ್ಟು ಮಿಸ್ ಮಾಡ್ಕೊತಾ ಇದ್ದಾಳೆ ಅವ್ರ ಅಜ್ಜಿನ ಅಂದ್ಬಿಟ್ಟು, ಹಳೆ ನೆನಪುಗಳು ಅಂತಲೇ ಹೇಳ್ಬೋದು. ಹಾಗೆ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ಆಂಟಿದು ಮತ್ತು ನಮ್ಮ ಮಮ್ಮಿದು.
ಸುಮ್ಮನೆ ಬಿಡಜಿ ಬಿಡಜಿ ಬಿಡಜಿ. ಸುಮ್ಮನೆ ರಜೆ.
ಹಾ, ಇಲ್ಲ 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 ಇಲ್ಲ.
ತೆಗಿರಜಿ, ಚೀಪಸ್ಬೇಡಿ.
ಕಚ್ಚಕ್ ಪತ್ತಿರೋದವಳೆ.
ಬೇಡ.
ಇಲ್ಲ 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 ಕಣವ.
ನೋಡು.
ಎಷ್ಟಾಗ್ತವ?
ಒಂದು ಸ್ಟಾರ್ಟ್ ಆಯ್ತು, ಎಲ್ಲ ಎರಡೆರಡು ಆಪ್ಷನ್.
ಆಮೇಲೆ ಮಿಡಿಲಲ್ಲಿ ಕಾಸು ಇಟ್ಕೊಂಡಿರೋದು ಕಾಣಿಸ್ತಿದೆ.
ಇಲ್ಲಿ ಅಜ್ಜಿ ಮೊಮ್ಮಗಳು ಅಮ್ಮಣಿ ಈಗ ಅಮ್ಮನ ಕರ್ಕೊಂಡು ಹೋಗೋದು, ಹಂಗೆ ಡೈರೆಕ್ಟ್ ಹೋಗ್ಬೋದಾಗಿತ್ತು. ಅಮ್ಮ ಬರ್ತಾರಲ್ವಾ, ಅದಕ್ಕೆ ಅಮ್ಮನ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡು ಇದ್ ಮಾಡಿದ್ದು. ಎಲ್ಲಿಗೆ ಹೋಗ್ತಿದ್ದೀರಾ ಇವತ್ತು? ಯಶು ಅಜ್ಜಿ ಮನೆಗೆ ಹೋಗ್ತಾ ಇದಾರೆ. ಫಸ್ಟ್ ಟೈಮ್ ಯಶು ಅಜ್ಜಿ ಮನೆಗೆ ಹೋಗ್ತಾ ಇರೋದು, ಯಶು ಅಜ್ಜಿ ಮನೆಗೆ. ರಿಷಿ ಬೇಜಾರ್ ಮಾಡ್ಕೊಬಿಟ್ಟಾನೆ, ನಮ್ಮ ಮನೆಗೆ ಫಸ್ಟ್ ಬರ್ಬೇಕಾಗಿತ್ತು ನೀನು, ಇಲ್ಲಿ ಮಮ್ಮಿ ಮನೆಗೆ ಹೋಗ್ತಾ ಇದೆ, ಇಲ್ಲೇ ಕಾಂಪಿಟೇಷನ್ ಒಂದು. ಆ್ಯಕ್ಚುಲಿ ಖುಷಿಗೆ ಇಂಥ ಟೈಮಲ್ಲಿ ಈ ಏಜಲ್ಲಿ ಅಜ್ಜಿದಿರ್ ಪ್ರೀತಿ ಇರಬೇಕಾಗಿತ್ತು. ಇಬ್ಬರು ಅಜ್ಜಿದಿರು ಇಲ್ಲ, ಯಾಕೋ ಗೊತ್ತಿಲ್ಲ, ಇವತ್ತು ತುಂಬಾ ಬೇಜಾರಾಗ್ತಾಯಿತ್ತು. ಆಂಟಿ ಆವಾಗ ನಾಮಕರಣಕ್ಕೆ ಬಂದಿರೋ ಟೈಮ್ನಲ್ಲಿ ಇದೆಲ್ಲ ವಿಡಿಯೋ ತೆಗ್ದಿದ್ದು. ಅವತ್ತು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾಯಿದ್ರು ಸೋಮ್ ಚೆಕಪ್ಗೆ ಅಂದ್ಬಿಟ್ಟು, ಅಮ್ಮಂಗೆ ಫುಲ್ ಚೆಕಪ್ ಇತ್ತು, ಅಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ನಾನು ಖುಷಿಮಾ ಮತ್ತು ಆಂಟಿ ಎಲ್ಲ ಕುತ್ಕೊಂಡು ಹಾಗೆ ಟಿ ವಿ ನೋಡ್ತಾಯಿದ್ವಿ. ಆಂಟಿ ಸೀರಿಯಲ್ ಯಾವುದೋ ನೋಡ್ತಾಯಿದ್ರು, ಅಲ್ಲಿ ಫುಲ್ಲು ಗಮನ ಕೊಟ್ಬಿಟ್ಟಿದ್ರು. ಸೊ ತುಂಬಾ ಕಮ್ಮಿ ಅವ್ರ ಬಗ್ಗೆ ಹೇಳೋದು, ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗು ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಯಾಕೋ ತುಂಬ ದುಃಖ ಆಗ್ತೈತಿ ಇವತ್ತು, ಸೊ ಅದಕ್ಕೋಸ್ಕರ.